ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ, ಸೋನಿಯಾ ಗಾಂಧಿ ಅವರಿಗೆ, ರಾಹುಲ್ ಗಾಂಧಿ ಅವರಿಗೆ, ಡಿ ಕೆ ಶಿವಕುಮಾರ್ ಸರ್ ಅವರಿಗೆ, ಸಿದ್ದರಾಮಯ್ಯ ಸಾಹೇಬರಿಗೆ, ಇಂದಿರಾ ಗಾಂಧಿ ಅವರಿಗೆ. ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲೆ ಆಸೀನರಾಗಿರುವ ನಮ್ಮ ನಿಮ್ಮೆಲ್ಲರ ಜನಪ್ರಿಯ ಮುಖ್ಯಮಂತ್ರಿ ಸಾಹೇಬರಾದಂಥ ಶ್ರೀ ಸಿದ್ದರಾಮಯ್ಯ ಸಾಹೇಬ್ರೆ, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಉಪ ಮುಖ್ಯಮಂತ್ರಿಗಳು, ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರು, ಮತ್ತೆ ವಿಶೇಷವಾಗಿ ಯುವಕರಿಗೆ ಮತ್ತೆ ನಮ್ಮಂತ ಮಹಿಳೆಯರಿಗೆ ಅತಿ ಹೆಚ್ಚು ನಮಗೆ ಪ್ರೋತ್ಸಾಹ ನೀಡ್ತಿರುವಂತ ನಮ್ಮ ಅಧ್ಯಕ್ಷರಾದಂತ ನಮ್ಮ ಡಿ ಕೆ ಶಿವಕುಮಾರ್ ಸರ್ ಅವರು, ಅದೇ ರೀತಿ ನಮ್ಮ ಆ ಹರಿಪ್ರಸಾದ್ ಸರ್ ಅವರು, ನಮ್ಮ ಜಿ ಸಿ ಚಂದ್ರಶೇಖರ್ ಸರ್ ಅವರು, ಸಲೀಂ ಅಹಮದ್ ಸರ್ ಅವರು, ಮತ್ತೆ ವಿಶೇಷವಾಗಿ ನಮ್ಮ ಮಾಜಿ ಮುಖ್ಯಮಂತ್ರಿಗಳಾದಂತ ಆ ನನಗೂ ಸಹ ನಾನು ಸಹ ಅವ್ರನ್ನ ಚಿಕ್ಕ ವಯಸ್ಸಿಂದ ನೋಡ್ಕೊಂಡು ನಾನು ಅವ್ರನ್ನ ಬರ್ತಿದ್ದೀನಿ. ಆ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ನಮ್ಮ ವೀರಪ್ಪ ಮೊಯ್ಲಿ ಸಾಹೇಬ್ರೆ, ಮತ್ತೆ ಅದೇ ರೀತಿ ನಮ್ಮ ಮಹಿಳೆಯರ ಮಹಿಳೆಯರಲ್ಲಿ ಒಬ್ಬ ಬಹಳ ಒಂದು ಅಚ್ಚುಕಟ್ಟಾಗಿ ಆ ನಮ್ಮ ಮಂತ್ರಿ ಮಾಜಿ ಮಂತ್ರಿಗಳಂತ ನಮ್ಮ ರಾಣಿ ಸತೀಶ್ ಅಕ್ಕ ಅವರೇ, ಮತ್ತೆ ನಮ್ಮ ಆ ಕೆ ಎಚ್ ಮುನಿಯಪ್ಪ ಸರ್ ಅವರೇ, ಪರಮೇಶ್ವರ್ ನಾಯಕ್ ಸರ್ ಅವರೇ, ಜಂಜಾ ನಾಯಕ್ ಅಕ್ಕ ಅವರೇ, ಅದೇ ರೀತಿ ಎಲ್ಲ ಈ ಕಾರ್ಯಕ್ರಮದ ಆ ಈ ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಸಹೋದರರು, ಎಲ್ಲ ಮಹ ಮಹಿಳಾ ಕಾಂಗ್ರೆಸ್ಸಿನ ಎಲ್ಲ ನಮ್ಮ ಅಕ್ಕ ತಾಯಿಗಳು, ವಿಶೇಷವಾಗಿ ಎಲ್ಲ ನಮ್ಮ ಅವಾರ್ಡಿ ಸಹ ಬಂದಿದ್ದಾರೆ. ತಮಗೂ ಸಹ ನಾನು ವಿಶೇಷವಾಗಿ ನಾನು ಧನ್ಯವಾದ ಹೇಳಬೇಕು ಅಂತ ಬಯಸ್ತೀನಿ. ಇವತ್ತು ಒಂದು ಆ ಬಹಳ ಒಂದು ವಿಶೇಷವಾದ ದಿನ. ತಮಗೆ ಎಲ್ರಿಗೂ ಗೊತ್ತಿರೋ ಹಾಗೆ ನಮ್ಮ ದೇಶದ ಆ ಏಕೈಕ ಮಹಿಳಾ ಮುಖ್ಯ ಮಹಿಳಾ ಪ್ರಧಾನಮಂತ್ರಿಯಾದಂಥ ಶ್ರೀಮತಿ ಆ ದಿವಂಗತ ಇಂದಿರಾ ಗಾಂಧಿ ಅವರ ಜನ್ಮದಿನ. ಅವರು ಸಾವಿರದ ಒಂಬೈನೂರ ಹದಿನೇಳು ನೈನ್ಟೀನ್ ಏಯ್ಟಿ ನೈನ್ಟೀನ್ ಸೆವೆಂಟೀನ್ ಮತ್ತೆ ಹತ್ತೊಂಬತ್ತು ನವೆಂಬರ್ ಅವರು ಅಲಹಾಬಾದಲ್ಲಿ ಅವರು ಜನ್ಮ ಜನ್ಮ ಆಯಿತು. ಮತ್ತೆ ಅವರ ತಂದೆ ಎಲ್ರಿಗೂ ಗೊತ್ತಿರೋ ಹಾಗೆ ಸ್ವಾತಂತ್ರ್ಯ ಹೋರಾಟಗಾರರು, ಮತ್ತೆ ನಮ್ಮ ದೇಶದ ಮೊದಲನೇ ಪ್ರಧಾನಮಂತ್ರಿಯಾದಂಥ ನಮ್ಮ ಜವಾಹರ್ಲಾಲ್ ನೆಹರು ಅವರು, ಮತ್ತೆ ಆ ತಾಯಿ ಕಮಲಾ. ಮತ್ತೆ ನಾನು ನಿಜವಾಗ್ಲೂ ನಾವೆಲ್ಲರೂ ಸಹ ಅವ್ರ ಬಗ್ಗೆ ಮಾತಾಡ್ಬೇಕು ಅಂದ್ರೆ ನಮ್ಗೆ ಅಟ್ಲೀಸ್ಟ್ ಒಂದು ಮೂರ್ ತಾಸು ಬೇಕಾಗುತ್ತೆ. ಯಾಕಂದ್ರೆ ಈಗ ಒಂದು ಯು ಎಸ್ ಅಂತ ಒಂದು ದೊಡ್ಡ ದೇಶ, ಅವರು ಈಗಲೂ ಸಹ ಅವರು ದೇಶದ ಒಬ್ಬ ಪ್ರೆಸಿಡೆಂಟ್ ಒಬ್ಬ ಮಹಿಳೆ ಇನ್ನೂ ಆಗ್ಲಿಲ್ಲ. ಆದ್ರೆ ನಮ್ಮ ದೇಶದಲ್ಲಿ ಒಬ್ಬ ದಿಟ್ಟ ಮಹಿಳೆ, ಉಕ್ಕಿನ ಮಹಿಳೆ. ಆ ಕಾಲದಲ್ಲಿ ಮಹಿಳೆಯರು ಹೊರಗಡೆ ಬಂದು ಕೆಲಸ ಮಾಡೋಕ್ಕೂ ಬಿಡ್ತಿರ್ಲಿಲ್ಲ. ಆಗ ಅವರು ಪ್ರಧಾನ ಮಂತ್ರಿಯಾಗಿ ನಮಗೆ ಆ ಬಹಳ ಚೆನ್ನಾಗಿ ಒಂದಲ್ಲ ಎರಡಲ್ಲ ಮೂರು ಬಾರಿ ಅವರು ನಮ್ಮ ದೇಶದ ಪ್ರಧಾನ ಮಂತ್ರಿ ಆಗಿದ್ರು. ಈಗ ತಾನೇ ನಮ್ಮ ಮಂಜುಳಾ ಅಕ್ಕ ಅವ್ರು ಹೇಳಿದ್ರು, ನಮ್ಮ ಬ್ಯಾಂಕ್ಸ್ ರಾಷ್ಟ್ರೀಯಕರಣ ಇರ್ಬೋದು, ಗ್ರೀನ್ ರೆವಲ್ಯೂಷನ್ ಇರ್ಬೋದು, ಮತ್ತೆ ಗರೀಬಿ ಹಟಾವ್ ಅಂತ, ಮತ್ತೆ ಪ್ರತಿಯೊಬ್ಬ ನಮ್ಮ ನಾಗರಿಕರಿಗೂ ಒಳ್ಳೇದಾಗಬೇಕು ಅಂತ. ಈಗಲೂ ಸಹ ನಾವು ಎಲೆಕ್ಷನ್ ಟೈಮಲ್ಲಿ ನಾವು ಹೋದಾಗ ಆ ಬಹಳ ಜನ ಹೇಳ್ತಾರೆ, ವಿಶೇಷವಾಗಿ ನಮಗೆ ಆ ಭೂಮಿ ಕೊಟ್ಟವರು. ಹಿಂದೆ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಡಿ ಕೆ ಶಿವಕುಮಾರ್ ಸರ್ ಅವರು ಹೇಳ್ತಾ ಇದ್ರು, ಭಾರತ್ ಜೋಡೋ ಕಾರ್ಯಕ್ರಮದಲ್ಲಿ ಆ ಒಬ್ಬ ತಾಯಿ ಬಂದು ರಾಹುಲ್ ಗಾಂಧಿ ಅವ್ರಿಗೆ ಹೇಳಿದ್ರು, ಈ ಈ ಭೂಮಿ ನಿಮ್ಮ ಅಜ್ಜಿಯಿಂದ ನನಗೆ ಸಿಕ್ಕಿದ್ದು ಅಂತ. ಸೊ ಹಾಗಾಗಿ ಈಗಲೂ ಸಹ ಬಹಳ ಜನ ನಮ್ಮ ಪಕ್ಷ ನಮ್ಮ ನಿಜವಾಗ್ಲೂ ನಮಗೆ ಬಹಳ ಎಲ್ರಿಗೂ ಹೆಮ್ಮೆ ಆಗುತ್ತೆ. ನಾನು ಈಗ ನೋಡಿ, ನಾವು ಎಲ್ರಿಗೂ ಅಷ್ಟೇ, ವಿಶೇಷವಾಗಿ ಮಹಿಳೆಯರು, ಪ್ರತಿಯೊಬ್ಬ ಮಹಿಳೆ ಸಹ ಒಂದು ಒಂದೊಂದು ಹಳ್ಳಿಯಲ್ಲೂ ಸಹ ಅವಳಿಗೆ ಎರಡ್ ಸಾವಿರ ರೂಪಾಯಿ ಹೋಗ್ತಾ ಇದೆ ಡೈರೆಕ್ಟ್ ಆಗಿ ಅಕೌಂಟಿಂದ. ಅಂದ್ರೆ ಬ್ಯಾಂಕು ರಾಷ್ಟ್ರೀಯಕರಣ ಆಗ ಅವರು ನಮ್ಮ ದೇಶದ ನಮ್ಮ ಇಂದಿರಾ ಗಾಂಧಿ ಅವರು ಪ್ರಾರಂಭ ಮಾಡಿದ್ದು. ಈಗ ನಿಜವಾಗ್ಲೂ ನಾನು ನಾವು ಎಲ್ಲೋ ಒಂದ್ ಕಡೆ ನಾವು ಈಗ ನಾವು ಆಲೋಚನೆ ಮಾಡಬೇಕು. ಯಾಕಂದ್ರೆ ಆ ಗಾಜಾ ಇರ್ಬೋದು, ಪ್ಯಾಲೆಸ್ತೀನ್ ಇರ್ಬೋದು, ಯುಕ್ರೇನ್ ಇರ್ಬೋದು, ಅವರು ಬಹುಶಃ ಇವತ್ತು ಇದ್ದಿದ್ರೆ ಅವ್ರು ಹೇಗೆ ಕಠಿಣವಾದಂತ ಒಂದು ನಿರ್ಧಾರಗಳು ತಗೋತಾ ಇದ್ರು ಅಂತ ಒಬ್ಬ ಪ್ರಧಾನ ಮಂತ್ರಿ ಆಗಿ ಅಂತ. ಸೊ ನಾನು ಈಗ ಹೆಚ್ಚು ಮಾತಾಡ್ಲಿಕ್ಕೆ ಹೋಗಲ್ಲ. ವಿಶೇಷವಾಗಿ ಎಲ್ಲ ನಮ್ಮ ಇವತ್ತು ಬೆಳಗ್ಗಿಂದ ನಾವು ಒಂದು ಮೆಡಿಕಲ್ ಕ್ಯಾಂಪ್ ಸಹ ನಾವು ಮಾಡ್ತಾ ಇದ್ದೀವಿ. ದಯವಿಟ್ಟು ಎಲ್ಲ ನಮ್ಮ ಮಹಿಳೆಯರು ಅವರ ಆರೋಗ್ಯನ ನೋಡ್ಕೋಬೇಕು ಅಂತ ನಾನು ಮನವಿ ಮಾಡ್ತೀನಿ. ಮತ್ತೆ ಈಗ ನಮ್ಮ ಆ, ಇಡೀ ರಾಜ್ಯದಲ್ಲಿ ನಮ್ಮ ಜನರಿಗೆ, ವಿಶೇಷವಾಗಿ ಮಹಿಳೆಯರಿಗೆ ಒಳ್ಳೇದಾಗಬೇಕು ಅಂತ ನಮ್ಮ ಎಲ್ಲ ನಾಯಕರು ವಿಶೇಷವಾಗಿ ಒಂದು ಕೋಟಿ ಇಪ್ಪತ್ತ ಒಂದು ಲಕ್ಷ ಜನರಿಗೆ, ವಿಶೇಷವಾಗಿ ಮಹಿಳೆಯರಿಗೆ ಡೈರೆಕ್ಟ್ ಆಗಿ ಅಕೌಂಟಿಗೆ ಹೋಗ್ತಾ ಇದೆ ಎರಡ್ ಸಾವಿರ ರೂಪಾಯಿ. ಈಗ ನಾವು ಎಲ್ಲರೂ ನಾವು ನೋಡ್ತಾ ಇದ್ದೀವಿ ಸಾಮಾಜಿಕ ಜಾಲತಾಣದಲ್ಲಿ ಮಹಿಳೆಯರು ಕಣ್ಣು ಆಪರೇಷನ್ ಇರ್ಬೋದು.
ಒಂದು ಕೋಟಿ ಇಪ್ಪತ್ತೊಂದು ಲಕ್ಷ, ಸಾರಿ ಇಪ್ಪತ್ತೆರಡು ಕೋಟಿ, ಸಾರಿ ಇಪ್ಪತ್ತೆರಡು ಲಕ್ಷ ಮನೆ ಯಜಮಾನರಿಗೆ ಅವರು ಅಕೌಂಟ್ಗಳಿಗೆ ಡೈರೆಕ್ಟ್ ಆಗಿ ಹೋಗ್ತಾ ಇದೆ. ಸೊ ಈಗ ಮಹಿಳೆಯರು ನಿಮಗೆ ಗೊತ್ತಿದೆ, ನಾವೆಲ್ಲರೂ ಸಹ ಸಾಮಾಜಿಕ ಜಾಲತಾಣದಲ್ಲಿ ನೋಡ್ತಾ ಇದ್ದೀವಿ. ಕೆಲವರು ಆ ಒಂದು ಅಂಗಡಿ ಓಪನ್ ಮಾಡಿದ್ದಾರೆ, ಅವ್ರ ಸೊಸೆಗೆ ಅವರು ಫ್ಯಾನ್ಸಿ ಸ್ಟೋರ್ ಓಪನ್ ಮಾಡಿದ್ದಾರೆ, ತಮ್ಮ ಕಾಲ ಮೇಲೆ ನಿಂತ್ಕೋಬೇಕು ಅಂತ ಈಗ ಅನೇಕ ನಾವು ವಿಡಿಯೋಸು ಸಹ ನಾವು ನೋಡಿದೀವಿ. ಒಬ್ಬ ಗಾರ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡುವ ಒಬ್ಬ ಮಹಿಳೆ ಈಗ ಹೆಮ್ಮೆಯಿಂದ ಸ್ವಾಭಿಮಾನದಿಂದ ಬಸ್ಸು ಹತ್ಕೊಂಡು ಈಗ ಹೋಗ್ತಿದ್ದಾಳೆ. ನಾವೆಲ್ಲರೂ ಸಹ ನಾವು ನೋಡ್ತಾ ಇದ್ದೀವಿ ಈಗ ಎಷ್ಟು ಜನರಿಗೆ ಒಳ್ಳೇದಾಗಿದೆ ಅಂತ. ಅನ್ನಭಾಗ್ಯ ನಮ್ಗೆಲ್ರಿಗೂ ಗೊತ್ತಿದೆ. ಎರಡ್ ಸಾವಿರದ ಹದಿಮೂರಲ್ಲಿ ನಮ್ಮ ಸಿದ್ದರಾಮಯ್ಯ ಸರ್ ಅವರು ಹಸಿವು ಇಂದ ಯಾರೂ ಸಹ ಆ, ಬದುಕಬಾರ್ದು ಅಂತ ಆ, ಅನ್ನಭಾಗ್ಯ ಡೇ ಒನ್ ಅವರು ಪ್ರಾರಂಭ ಮಾಡಿದ್ರು. ಅದೇ ಅದೇ ರೀತಿ ಗೃಹ ಜ್ಯೋತಿ ಇರ್ಬೋದು, ಯುವಕರಿಗೆ ಒಳ್ಳೇದಾಗಬೇಕು ಅಂತ ಯುವ ನಿಧಿ ಇರ್ಬೋದು. ಅದೇ ರೀತಿ ಅನೇಕ ನಮ್ಮ ಕಾಂಗ್ರೆಸ್ ಸರ್ಕಾರ ಜನರಿಗೆ, ವಿಶೇಷವಾಗಿ ಮಹಿಳೆಯರಿಗೆ, ಯುವಕರಿಗೆ ಎಲ್ರಿಗೂ ನಾವು ಒಳ್ಳೇದು ಮಾಡ್ತಾ ಇದ್ದೀವಿ. ಮುಂದೆ ಸಹ ಮೂರುವರೆ ವರ್ಷ ಅದಾದ್ಮೇಲೂ ಸಹ ಹಂಡ್ರೆಡ್ ಪರ್ಸೆಂಟ್ ನಮ್ಮದೇ ಸರ್ಕಾರ ಬರೋದು. ಇವತ್ತು ನಾವೆಲ್ಲರೂ ಸಹ ನಮ್ಮ ದಿವಂಗತ ಇಂದಿರಾ ಗಾಂಧಿಯು ಅವರ ಆ ಬಗ್ಗೆ, ಅವರ ಜೀವನದ ಬಗ್ಗೆ ಮತ್ತೆ ಆ ಅವ್ರ ಬಗ್ಗೆ ನಾವು ಚರ್ಚೆ ಮಾಡೋಣ. ಮುಂದಿನ ಪೀಳಿಗೆಗೆ ನಿಜವಾಗ್ಲೂ ನಮ್ಮಂತ ಮಹಿಳೆಯರಿಗೆ ಅಲ್ಲ, ಪ್ರತಿಯೊಬ್ಬರಿಗೂ ಅವರು ಮಾದರಿ ಆಗಿದ್ದಾರೆ. ಸೊ ಈಗ ನಾನು ಹೆಚ್ಚು ಮಾತಾಡ್ಲಿಕ್ಕೆ ಹೋಗಲ್ಲ, ಯಾಕಂದ್ರೆ ಎಲ್ಲ ಹಿರಿಯರು ಈಗ ಮಾತಾಡ್ತಾರೆ. ಮತ್ತೊಮ್ಮೆ ಎಲ್ರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಮಹಿಳಾ ಕಾಂಗ್ರೆಸ್.
ಭಾರತ ರತ್ನ ಇಂದಿರಾ ಗಾಂಧಿ ಅವರ ಒಂದು ಹುಟ್ಟುಹಬ್ಬ. ಇಂದಿರಾ ಗಾಂಧಿ ಅವರ ಒಂದು ಆಡಳಿತ ವ್ಯವಸ್ಥೆ ಹೇಗಿತ್ತು ಅಂತಂದರೆ, Indira Gandhi with the foreign policy, Indira Gandhi with the economic policies, Indira Gandhi with the external affairs, Indira Gandhi internal security. ಇದನ್ನು ವಿಶ್ಲೇಷಣೆ ಮಾಡೋಕ್ಕೆ ಅಥವಾ.